ಭಾವನಾ ಬೆಳಗಿ ಭಾವನಾಂಡಿಯಾ ತರ ಇಬ್ರು ವೆರಿ ಸ್ಪೆಷಲ್ ಫಸ್ಟ್ ಆಫ್ ಆಲ್ ನನ್ನ ಐದು ವರ್ಷಗಳ ಕಾಲ ಫ್ರಮ್ ಫಸ್ಟ್ ಪಿ ಯು ಸಿಗ್ರಿ ಬಿ ಎ ನಾನು ಇಲ್ಲೇ ಓದಿರೋದು ಸೊ ಇದೇ ಬೆಂಚ್ ನೀವು ಕೂತ್ಕೊಳ್ತಾ ಇರೋ ಬೆಂಚ್ಗಳು ಫೀಲ್ಡು ಅದೇ ಕ್ಯಾಂಟೀನು ಅದೇ ಊಟ ಸೊ ಆಲ್ ಆಫ್ ದ್ಯಾಟ್ ಐ ಹ್ಯಾವ್ ಎಕ್ಸ್ಪೀರಿಯನ್ಸ್ಡ್ ಐ ಹ್ಯಾವ್ ಲವ್ಡ್ ಇಟ್ ಕ್ಲಾಸ್ ರೂಮ್ಗಿಂತ ಜಾಸ್ತಿ ಆಚೆ ಇದ್ದಂಥ ಹುಡುಗಿ ನಾನು ನಾನು ಬಿ ಎ ತಗೊಂಡಿದ್ದೆ ಬಿ ಎ ಜರ್ನಲಿಸಮ್ ಸೈಕಾಲಜಿ ಆ್ಯಂಡ್ ವುಮೆನ್ ಸ್ಟಡೀಸ್ ತೊಗೊಂಡಿದ್ದೆ ಸೊ ಹೀಗಾಗಿ ನನ್ನ ಜರ್ನಿ ಕಾಲೇಜ್ ಲೈಫ್ ಅಂತಂದ್ರೇ ಇಟ್ಸ್ ಎನ್ ಎಮ್ ಕೆ ಆರ್ ವಿ ಆಫ್ಟರ್ ದಟ್ ಅಗೇನ್ ಅಜಿತ್ ಆಗಲೇ ಹಾಗೆ ಯೂನಿವರ್ಸಿಟಿ ಆಫ್ ಏನು ಮುಂದಕ್ಕೆ ಓದೋದು ಅಂತ ಆಗಲೇ ಇಲ್ಲ ಹೈ ಬಿ ಕೆಮ್ ಮೈ ಯೂನಿವರ್ಸಿಟಿ ಟಾಕಿಂಗ್ ಅಬೌಟ್ ಎನ್ ಎಮ್ ಕೆ ಆರ್ ವಿ ಕಾಲೇಜ್ ನಾವ ನಾನು ಮತ್ತು ನಮ್ಮ ಅಕ್ಕ ನನ್ನ ಸೀನಿಯರ್ ಹಾಂ ಸೀನಿಯರ್ ನನಗೆ ಅಕ್ಕ ಎನ್ ಎಮ್ ಕೆ ಆರ್ ವಿ ಕಾಲೇಜಲ್ಲಿ ಶಿ ಆಲ್ಸೋ ಹ್ಯಾವ್ ಡನ್ ಹರ್ ಜರ್ನಲಿಸಮ್ ಮತ್ತು ಇಂಗ್ಲೀಷ್ ಲಿಟ್ರೇಚರ್ ಆ್ಯಂಡ್ ಸೈಕಾಲಜಿ ಹಿಯರ್ ಸೊ ಹಾಗಾಗಿ ಅಕ್ಕ ಕೂಡ ಆ್ಯಂಡ್ ಅವಳು ಅವಳಿಗೆ ನಾನು ಕಾಲೇಜ್ ಆಚೆ ಇರ್ತಿದ್ದೆ ನಮ್ಮ ಅಕ್ಕ ಕಾಲೇಜಲ್ಲಿ ಒಳಗಡೆ ಸ್ಟುಡಿಯೋಸಾಗಿ ಕೂತಿರ್ತಿದ್ಲು ಸೊ ಹಾಗಾಗಿ ಅಕ್ಕಂಗೆ ಗೋಲ್ಡ್ ಮೆಡಲ್ ಸಿಕ್ಕಿದೆ ಇಸ್ ಗಾಟ್ ಅ ಗೋಲ್ಡ್ ಮೆಡಲ್ ಇನ್ ಜರ್ನಲಿಸಮ್ ಐ ವೆರಿ ಪ್ರೌಡ್ ಟು ಸೇ ದ್ಯಾಟ್ ನಮ್ಮ ಅಕ್ಕಗೆ ಹಿಂಗೆ ಸಿಕ್ಕಿದೆ ಅಂತ ಆ್ಯಂಡ್ ಐ ಆಲ್ವೇಸ್ ಬೀನ್ ಔಟ್ಸೈಡ್ ಗರ್ಲ್ ಆ್ಯಂಡ್ ಬಟ್ ಹ್ಯಾಪಿ ಗೋ ಲಕ್ಕಿ ಗರ್ಲ್ ಥರ ಈಗ ಅಲ್ಲಿ ನೇಮ್ ಆಫ್ ಫೇಮಲ್ಲಿ ನನ್ನ ನನ್ನ ಫೋಟೋ ಇದೆ ನಮ್ಮ ಅಕ್ಕಂದಿಲ್ಲ ಅಂದ್ರೆ ಓದ್ಬೇಡಿ ಅಂತ ಅಲ್ಲ ದಯವಿಟ್ಟು ಓದಿ ನಿಮ್ಗೂ ಗೋಲ್ಡ್ ಮೆಡಲ್ ಸಿಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ ಆ ಫೋಟೋನು ಬರ್ಲಿ ಅಂತ ನಮ್ಮನೇಲಿ ಒಬ್ಬರು ಅದನ್ನ ಮಾಡಿದ್ರೆ ಇನ್ನೊಬ್ರು ಇನ್ನೊಂದು ಮಾಡಿದ್ದಾರೆ ಅನ್ನೋ ಲೆಕ್ಕ ಬಂದ್ಬಿಡುತ್ತೆ ಸೊ ಎನ್ ಆಲ್ ದ ಬೆಸ್ಟ್ ನನ್ನ ಅದೇ ನೆನಪು ಅಂಡ್ ಐ ಥಿಂಕ್ ಎನ್ ಎನ್ ಎಂ ಕೆ ಆರ್ ಬಿ ಕಾಲೇಜ್ ಫ್ಯಾಕಲ್ಟಿಗಳು ತುಂಬಾ ಬದಲಾಗಿದ್ದಾರೆ ಈಗ ಹೊಸ ಹೊಸಬ್ರು ಬಂದಿದ್ದಾರೆ ಬಟ್ ಐ ಕ್ಯಾನ್ ಸಿ ದ ಝೀಲ್ ಇನ್ ಆಲ್ ದ ಸ್ಟೂಡೆಂಟ್ಸ್ ಹಿಯರ್ ಐ ಕೆನ್ ಸಿ ಆಲ್ ದ ಫ್ಯಾಕಲ್ಟಿನಲ್ಲೂ ಟೀಚರ್ಸಲ್ಲೂ ಆ ಝೀಲ್ ಇದೆ ಬಿಕಾಸ್ ವೆನ್ ನಾನು ಮಾತಾಡಿದಾಗ ಫ್ರಮ್ ಕೋಆರ್ಡಿನೇಟರಿಂದ ಹಿಡಿದು ಪ್ರಿನ್ಸಿಪಲ್ವರ್ಗು ಎವ್ರಿ ಬಡಿ ಆರ್ ಡೆಡಿ ಸೋ ಡೆಡಿಕೇಟೆಡ್ ಟು ದ ಕಾಲೇಜ್ಗೆ ಏನು ಅದು ಕಾಲೇಜ್ ಹೆಂಗೆ ಅದನ್ನು ಇನ್ನೂ ಒಂದಿಷ್ಟು ನೋ ಮೇಲ್ಮಟ್ಟಕ್ಕೆ ತರಬೇಕು ಅನ್ನೋ ಅಂಥದ್ದು ಆ ಆಸೆನ ನಾನು ಮೊದಲಿದ್ದಾಗೂ ಇತ್ತು ಅದನ್ನು ನೋಡ್ಕೊಂಡು ಬಂದಿದ್ದೀನಿ ಈಗ ಐ ತಿಂಕ್ ಪರ್ಸೆಂಟೇಜ್ ಲಿಟಲ್ ಹೈಯರ್ ನೀವೆಲ್ಲ ಆಸ್ ಅ ಸ್ಟೂಡೆಂಟ್ಸ್ ನೀವುಗಳು ಹೀಗೆ ಇದನ್ನ ನಿಭಾಯಿಸ್ಕೊಂಡು ಕಾಲೇಜಿಗೆ ಒಳ್ಳೆ ಹೆಸರು ತರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ made me though it was only a uh, women's college <laughs> uh, but still i met uh, my husband in nmkrv e. <laughs> <laughs> college <laughs> so, <laughs> that is more special of course he didn't come like a student to study or anything <laughs> uh, and on valentine's day so uh, oh. it is all very special <laughs> ಪ್ರೀತಿ ಆವತ್ತೇನೂ ಆಗಲಿಲ್ಲ ಬಟ್ ಭೇಟಿಯಾಗಿದ್ದು ಈ ಥರದ್ದೊಂದು ಜೀವ ಈ ಬದ್ ಈ ಜಗತ್ತಲ್ಲಿ ಬದುಕ್ತಾ ಇದೆ ಅಂತ ಒಬ್ರಿಗೊಬ್ರು ಗೊತ್ತ ಗೊತ್ತಾಗಿದ್ದು ಆವತ್ತಿನ ದಿವಸ ಅದಾಗಿ ಎಂಟು ವರ್ಷದ ನಂತರ ಅದೇ ದಿನ ನನ್ನ ಮಗಳು ಹುಟ್ಟುತ್ತಾಳೆ ಸೊ ಹಾಗಾಗಿ ವ್ಯಾಲೆಂಟೈನ್ಸ್ ಡೇ ಬೇಬಿ ಅವಳು ಸೊ ಇಬ್ರು ನಾವು ಹೇಳ್ಕೊಳ್ತಾ ಇರ್ತೀವಿ ಇವನು ಹೇಳ್ತಾ ಇರ್ತಾನೆ ಲೇ ಕುಳ್ಳಿ ನಮ್ಗೇನೆ ಗೊತ್ತಿತ್ತು ಎಂಟು ವರ್ಷದ ಆದ ಎಂಟು ವರ್ಷದ ನಂತರ ಇದೇ ದಿನ ನನ್ನ ನಾನು ನೀನು ಅಪ್ಪ ಅಮ್ಮ ಆಗ್ತೀವಿ ಅಂತ ಅಂತ ಸೊ ಎನ್ ಎಮ್ ಕೆ ಆರ್ ವಿ ಎಸ್ ಯೋರ್ ಇಟ್ಸ್ ಯೋರ್ ದಸ್ಟಿಕ್ ಓಕೆ ಕಂಗ್ರ್ಯಾಚುಲೇಷನ್ ಫಾರ್ ದಟ್ ಅಂಡ್ ಟೆಲ್ ಅಸ್ ಹೇಳಿ ಶ್ ಇನ್ನೂ ಇದೆ ಹಾಯ್ ಬೆಂಗಳೂರಿಗೆ ಮೂವತ್ತೊಂದು ವರ್ಷ ನಾವು ಯಾವಾಗಲೂ ಪತ್ರಿಕೆ ಶುರುವಾದಾಗಿನಿಂದ ನೋಡಿದ್ದಿದ್ದು ರವಿ ಬೆಳಗೆರೆ ಅವರ ಸಾರಥ್ಯದಲ್ಲಿ ಹಾಯ್ ಬೆಂಗಳೂರು ಈಗ ಪತ್ರಿಕೆಯಲ್ಲಿ ನೋಡ್ತೀವಿ ಭಾವನಾ ಬೆಳಗೆರೆ ಸಾರಥ್ಯದಲ್ಲಿ ಹಾಯ್ ಬೆಂಗಳೂರು ಅದು ಅದು ಟ್ರಿಬ್ಯೂಟ್ ಅಥವಾ ಅದು ದೊಡ್ಡ ಜವಾಬ್ದಾರಿ ಹೇಗೆ ಆ ಟ್ರಾನ್ಸಿಷನ್ ಗೆ ಹೇಗೆ ನೀವು ಒಳಗಾದ್ರಿ ಇಲ್ಲ ಇದು ಐ ಹ್ಯಾವ್ ಟು ಟ್ಯಾ ಥ್ಯಾಂಕ್ ಮೈ ಸಿಬ್ಬಂದಿಗಳ ಎಲ್ಲ ನನ್ನ ರಿಪೋರ್ಟರ್ಸಿಗೆ ನನ್ನ ಸ್ಟಾಫಿಗೆ ನನ್ನ ಕಂಪ್ಯೂಟರ್ ಸೆಕ್ಷನ್ಗೆ ಎಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ನಾನು ಆಫ್ಟರ್ ಅಪ್ಪ ವೆನ್ ನಾನು ಪುಸ್ತಕದಲ್ಲಿ ಬರೆದ ಹಾಗೆ ನನ್ನ ಅಪ್ಪ ಇಲ್ಲ ಅಂತ ಇನ್ನೂ ನಂಬಿಲ್ಲ ನಂಬೋದೂ ಇಲ್ಲ ಬಹುಶಃ ನಂಬಲಿಕ್ಕೆ ಸಾಧ್ಯವೇ ಇಲ್ಲ ಅವ್ರು ನನ್ನೊಳಗೆ ಇದ್ದಾರೆ ಬಟ್ ಅದೇ ನಾನು ಸ್ಪರ್ಶಕ್ಕೆ ನಿಲ್ಕದೇ ನಿಲ್ಕೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಐ ವಾಸ್ ತುಂಬ ಡಿಪ್ರೆಷನ್ಗೆ ಹೋದೆ ಎಲ್ಲರೂ ಅವರ ಆತ್ಮ ಆತ್ಮೀಯರ ಯಾರನ್ನಾರು ಒಬ್ಬರನ್ನ ಕಳ್ಕೊಂಡಾಗ ಆಗುವಂತ ದುಃಖ ಭರಿಸಲಾಗದಂತ ದುಃಖ ನನಗೂ ಆಯ್ತು ಅದು ಸ್ವಲ್ಪ ಅತಿರೇಕ ಆಯಿತು ಹೆಸರಲ್ಲೇ ಭಾವನೆ ಅಂತ ಇದೆ ಸೊ ಭಾವನೆಗಳು ಜಾಸ್ತಿ ಆದ್ರಿಂದ ಅದು ಎಕ್ಸ್ಟ್ರೀಮ್ ಸೊ ಹಾಗಾಗಿ ಡಿಪ್ರೆಷನ್ಗೆ ಹೋದೆ ಮತ್ತೆ ಒಂದಿಷ್ಟು ಹುಚ್ಚಾಟಗಳೆಲ್ಲ ಮಾಡಿದೆ ಅದಕ್ಕೆ ಅಮ್ಮ ಆವಾಗಲೇ ನನಗೆ ಬೈದಿದ್ದು ದಟ್ ನೀನು ಅಪ್ಪ ಇನ್ ಡೆಡಿಕೇಶನ್ ಇನ್ನ ಕೊಡಬೇಕು ಅಂತ ಎಲ್ಲ ಹೇಳಿ ಸೊ ಯಾ ಇನ್ ದ ಪ್ರಾಸೆಸ್ ಆಫ್ ದಟ್ ಆಫ್ಟರ್ ಕೌನ್ಸಿಲಿಂಗ್ ಡಾಕ್ಟರ್ ಹತ್ರ ಹೋದೆ ಸೈಕಾಲಜಿ ಸೈಕಿಯಾಟಿಸ್ಟ್ಗಳನ್ನ ಮೀಟ್ ಮಾಡಿದೆ ಅಂಡ್ ದೆನ್ ಐ ಗಾಟ್ ಔಟ್ ಆಫ್ ಇಟ್ ನಾವು ಈಗ ಅಪ್ಪನ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ಸೊ ಹಾಗಾಗಿ ಇವಾಗ ದಟ್ಸ್ ವೈ ನಾನು ನಮ್ಮ ಸಿಬ್ಬಂದಿಗೆ ಥ್ಯಾಂಕ್ ಯು ಹೇಳಬೇಕು ಅಂತ ನಾನು ಹೇಳಿದ್ದು ಜೊತೆಗೆ ಕುಟುಂಬದವ್ರಿಗೆ ಆಗ್ಬೋದು ನನ್ನ ತಮ್ಮ ನಮ್ಮ ಅಕ್ಕ ನನ್ನ ಅಮ್ಮ ಎಲ್ಲರೂ ಸೇರಿ ನನ್ನ ಎಷ್ಟು ಹುರಿದುಂಬಿಸಿದ್ರು ಅಂತಂದ್ರೆ ಪ್ರೊಬಬ್ಲಿ ಇವತ್ತು ನಾನು ಕೂತ್ಕೊಂಡು ಒಂದು ಪುಸ್ತಕ ರಿಲೀಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಇವರೆಲ್ಲರೂ ಕಾರಣ ಅಂಡ್ ಆಲ್ಸೋ ಅಪ್ಪ ನನ್ನಲ್ಲಿ ಒಂದು ದಿಟ್ಟವಾಗಿ ಕೂತ್ಬಿಟ್ಟಿದ್ದಾರೆ ನನ್ನಲ್ಲಿ ನೀನು ನೀನು ಕುಸಿಯೋ ಹಾಗಿಲ್ಲ ನೀನು ಎದ್ದು ಸ್ಪೋ ಸ್ಫೋಟಕಗೊಳ್ಬೇಕು ಯು ಹ್ಯಾವ್ ಟು ಬಿ ಸ್ಪಿರಿಟ್ ಮರ್ಕ್ಯುರಿ ಅಂತ ಸೊ ಹಾಗಾಗಿ ಅದೊಂದು ಪ್ರೇರಣೆ ಅಂತ ಹೇಳ್ತೀನಿ ನಾವು ಐ ಆಮ್ ಸೆಲೆಬ್ರೇಟಿಂಗ್ ಅಪ್ಪ ಇದು ಯಾವತ್ತೋ ಒಂದು ದಿವಸ ಆಗೋದೆ ಹೌದು ಇಷ್ಟು ಬೇಗ ಆಯಿತು ಅದು ಬೇಜಾರಿದೆ ನಮ್ಮನ ಆಗಲಿದ್ದು ಅಂತ ಬಟ್ ಅವ್ರು ನಮ್ಮನ ದೈಹಿಕವಾಗಿ ಆಗಿಲ್ಬಹ್ ಆಗ್ಲಿರ್ಬಹುದು ಎಲ್ಲಾರು ಹೇಳ್ದ ಹಾಗೆ ಅಥವಾ ಸ್ಮಿತಾ ಅವರು ಹೇಳ್ತಾ ಇದ್ದರು ನೀವು ಸ್ವಾರ್ಥಿ ಆಗ್ಬಿಟ್ರಿ ನಮ್ಮನ್ನ ಡೆಡಿಕೇಟ್ ಅಪಾಗ್ ಮಾಡಿದಾಗ ಹಾಗೆ ಅವರು ಎಲ್ಲರ ಹೃದಯದಲ್ಲೂ ಇದ್ದಾರೆ ಅಂತ ನಾನು ನಂಬಿದೀನಿ ನನ್ನ ಹೃದಯದಲ್ಲಿ ಇದ್ದು ನನ್ಗೆ ಪ್ರೇರಣೆ ಕೊಡ್ತಾ ಇದ್ದಾರೆ ಸೊ ಹಾಗಾಗಿ ನಾನು ಭಾವನಾ ಬೆಳಗೆರೆ ಸಾರಥ್ಯದಲ್ಲಿ ಅಂತ ಹೇಳಿಲ್ಲ ಭಾವನಾ ರವಿ ಬೆಳಗೆರೆ ಸಾರಥ್ಯದಲ್ಲಿ ಅಂತ ಸೊ ಅಲ್ಲೂ ಅಪ್ಪನ್ ಬಿಟ್ಕೊಟ್ಟಿಲ್ಲ ನಾನು ಹೇಳಿ ಏನೋ ಹಾ ಹೌದು ಹೌದು ನಮ್ಮ ಸ್ಟಾಫು ಕೂಡ ಜೊತೆಗೆ ಕಿಶೋರು ಇವಾಗ ಅವರು ಎಳ್ನೀರ್ ಕೊಡ್ತಾರಲ್ಲ ಎಳ್ ಕೊಡ್ತಾರಲ್ಲ ಕೂಡ ಕಾರಣ ಅವರು ಮೈಸೂರ್ ಕಡೆಯವರು ಅವರು ಬಾ ಮೇಲ್ಬಾ ಮೈಸೂರಿನ ಕಡೆ ಕಿಶೋರು ಅಪ್ಪಟ ಅಪ್ಪನ ಅಭಿಮಾನಿ ಆ ಈಗ ನನಗೆ ಫೋನ್ ಮಾಡಿ ಲೋ ಸಾಕೋ ಇಡೋ ಫೋನೋ ಅನ್ನೋಷ್ಟು ಇಟ್ಟವರೆಗೂ ಅಪ್ಪನ ಬಗ್ಗೆ ಮಾತಾಡ್ತಾನೇ ಇರ್ತಾನೆ ಹೇಳ್ತಾನೇ ಇರ್ತಾನೆ ಸಲಹೆಗಳನ್ನು ನೀಡ್ತಾನೇ ಇರ್ತಾನೆ ಅವನು ತಲೆ ಎಷ್ಟು ಚುರುಕು ಅಂದರೆ ಒಂದು ತುಂಬ ತುಂಬ ಅಂದರೆ ತುಂಬ ಅಪ್ಪನ ಅಭಿಮಾನಿ ಓದಿದಾನೆ ಎಲ್ಲದೂ ಓದಿದಾನೆ ಒಂದು ಪೇಜ್ ಗಟ್ಟಲೆ ಬೇಕಾದರೆ ಅವನು ಯಾವ ಪೇ ಯಾವ ಪುಸ್ತಕದಲ್ಲಿ ಯಾವ ಪೇಜಲ್ಲಿ ಏನಿದೆ ಅಂದರೆ ಅದನ್ನ ಹೇಳ್ತಾನೆ ಸೊ ಹಾಗೆ ಅಂಥ ಒಳ್ಳೆ ಅಭಿಮಾನಿಯನ್ನು ನಾವು ಪಡೆದಿದ್ದಕ್ಕೆ ಥ್ಯಾಂಕ್ ಥ್ಯಾಂಕ್ ಯು ಕಿಶೋರ್ ಥ್ಯಾಂಕ್ ಯು ಸೋ ಮಚ್ ಭಗವಂತ ತಣ್ಣಗಿಟ್ಟಿರ್ಲಿ ನಿಮಗನ್ನ ಥ್ಯಾಂಕ್ ಯು ಎಳ್ನೀರ್ ಕೊಡ್ತಾ ಇದ್ದೀರಾ ಇವತ್ತು ಎಲ್ಲರಿಗೂ ಹಾ ಇವತ್ತು ಇವ್ರೆ ಎಳ್ನೀರ್ ತಂದಿದ್ದಾರೆ ಇವರಿಂದ ಅಭಿಮಾನ ಅಪ್ಪನ ಮೇಲಿನ ಅಭಿಮಾನಕ್ಕೋಸ್ಕರ ಆ ತಮ್ಗೆಲ್ಲಾರ್ಗುನು ಅಲ್ಲೋಗ್ಬಿಟ್ಟ ಆಮೇಲೆ ಗಂಜಿ ಕೊಡು ಕಾಯಿ ಕೊಡು ಅಂತೆಲ್ಲ ಕೇಳ್ಬಿಡೋ ಹಾ ಎಲ್ಲ ಇದೆ ಓಕೆ ತುಂಬಾ ಜನ ಕಂಪ್ಲಿಮೆಂಟ್ಸ್ ಕೊಟ್ಟಿರ್ತಾರೆ ಭಾವನಾ ನೋಡೋಕ್ ಅಪ್ಪನ್ ತರನೇ ಇದ್ಯಾ ಹಾ ಅಲ್ವಾ ತುಂಬಾ ತುಂಬಾ ಜನ ಜನ ಫೀಲ್ ಆಗುತ್ತೆ ಅಂದ್ರೆ ನನ್ಗೆ ನೀನ್ ನಡೀತಾ ಇದ್ರೆ ಅಪ್ಪ ನಡೀತಾ ಅಲ್ಲ ನಡೀತಾ ಅಪ್ಪನ್ ಮಗಳು ಅಪ್ಪನ್ ತರನೇ ಇರಬೇಕು ನಿನ್ ಹೆಂಡತಿ ನಿನ್ ಮಗಳು ನಿನ್ ತರ ಇದ್ದಾಳೆ ನಮ್ಮ ನಮ್ಮ ಅಪ್ಪ ಅಪ್ಪನ್ ಮಗಳು ನಾನು ನನ್ನ ಅಪ್ಪನ್ ತರ ಇದ್ದೀನಿ ಆಯ್ತಾ ಸೊ ಅವ್ರು ಹೇಳೋದು ನೀನ್ ನಡಿಯ ಶೈಲಿ ಸ್ಟೈಲ್ ಆಗಿರ್ಬೋದು ಅಥವಾ ಮಾತಾಡೋ ಒಂದ್ ಧಾಟಿ ಆಗಿರ್ಬೋದು ಪನ್ ಆಗಿರ್ಬೋದು ಎಲ್ಲೋ ಒಂದ್ ಹ್ಯೂಮರ್ ತುಂಬ ತುಂಬೋದಾಗ್ಬಹುದು ಇದ್ರೆ ಒಳ್ಳೆ ರವಿ ಬೆಳಗರೆ ಮಾತಾಡ್ದಂಗೆ ಆಗುತ್ತಲ್ಲ ಹೆಣ್ಣು ವರ್ಷನ್ ರವಿ ಬೆಳಗರೆ ಇದು ಅನ್ನೋ ತರ ಎಷ್ಟೋ ಜನ ನನಗೆ ಕಾಂಪ್ಲಿಮೆಂಟ್ ಮಾಡಿದಾರೆ ಟೇಕನ್ ಇಟ್ ಆಸ್ ಎ ಕಾಂಪ್ಲಿಮೆಂಟ್ ಅಹ್ ತೀರಾ ಅತಿರೇಕದ ಎಕ್ಸ್ಟ್ರೀಮ್ ರವಿ ಬೆಳಗರೆ ನೋಡಿದವ್ರು ಕೂಡ ರವಿ ಬೆಳಗರೆ ತರಾನೆ ಅಂತ ಹೇಳಿದ್ದಾರೆ ಅದು ತುಂಬಾ ಪಾತ್ರದವ್ರಿಗೆ ಗೊತ್ತು ಆ ರವಿ ಬೆಳಗ್ರೆ ಬೇಡ ನಮಗೆ ಅಂತ ಕೂಡ ಹೇಳಿದ್ದಾರೆ ಸೊ ಹಾಗಾಗಿ ಯಾ ನನ್ನ ಒಳಗಡೆ ರವಿ ಬೆಳಗರೆ ಸ್ವಲ್ಪ ಜಾಸ್ತಿ ಆವರಿಸ್ಕೊಂಡಿದ್ದಾರೆ ಓಕೆ ನಾವು ಇರಿಟೇಷನ್ ನೋಡಿದಾಗ ಅಥವಾ ಬ್ಯಾಕ್ ಡ್ರಾಪ್ ಅಲ್ಲಿ ನೋಡ್ತಿರ್ಬೇಕಾರೆ ಆಂಟಿ ನಿನ್ನೊಲುಮೆಯಿಂದಲೇ ಈ ಆಂಟಿ ಅನ್ನೋ ಪದ ತುಂಬಾ ಜನ ಹೆಣ್ಮಕ್ಳಿಗೆ ಇಷ್ಟ ಇಲ್ಲ

ಆಂಟಿ ಇಟ್ಸ್ ಅ ವೆರಿ ವೆರಿ ಇದರಲ್ಲೆಲ್ಲ ಇದೆ ಎಲ್ಲ ಅಂಶವೂ ಇದೆ ಪ್ರೀತಿ ಇದೆ ಮತ್ತು ಧೋ ಮೋಸ ಇದೆ ಧೋಕ ಹೇಳೋಕೋದೆ ಮೋಸ ಇದೆ ಆಮೇಲೆ ಇದರೊಳಗಡೆ ನಿಮಗೆ ಸೇಡ್ ಇದೆ ಆಮೇಲೆ ಕ್ರೈಮ್ ಇದೆ ಮತ್ತು ಅದಕ್ಕೆ ಪರಿಹಾರ ಇದೆ ಅದಕ್ಕೆ ಅಥವಾ ಒಂದು ಆಂಟಿ ಅಂತಂದರೆ ಶೀಸ್ ಹೀರೋಯಿನ್ ಆಫ್ ದ ನಾವೆಲ್ ಶರಣ್ಯ ಅಂದ ಕ್ಯಾರೆಕ್ಟರು ಆಕೆಯ ಸೈಕ್ ಆಕೆ ಸೈಕಿಯಾಟಿಸ್ಟ್ ಅವಳಿಗೆ ಒಂದು ರೋಗಿಯಿಂದ ಆಗುವಂಥ ಅಂಥ ಒಂದಿಷ್ಟು ಕಾಟಗಳು ಒಂದಿಷ್ಟು ಆಘಾತಗಳು ಒಂದಿಷ್ಟು ಭಯಗಳು ಅವಳ ಜಿ ಅವಳು ಆ ರೋಗಿಯಿಂದ ಹೇಗೆ ಆಚೆ ಬರಬೇಕು ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕತೆ ನಡೀತಾ ಹೋಗುತ್ತೆ ಅದಕ್ಕೆ ಪಾತ್ರಗಳು ಜೋಡಿಸ್ತಾ ಹೋಗುತ್ತೆ ಆಂಟಿ ಯಾಕೆ ಬಂತು ಅಂತಂದರೆ ನೀವು ಆ ಪೋಸ್ಟರಲ್ಲಿ ನೋಡ್ತಿರ್ತೀರಿ ಒಂದು ಹುಡುಗ ಹಿಂದ್ಗಡೆ ಗುಲಾಬಿ ಹೂ ಬಚ್ಚಿಟ್ಕೊಂಡು ಕೂತಿದ್ದಾನೆ ಅವನು ಚಿಕ್ಕವನು ಆಂಟಿಗಿಂತ ಅವನು ಸೈನ್ಸ್ ಎಸ್ ಅವನು ಎಮ್ ಬಿ ಬಿ ಎಸ್ ಓದ್ತಾ ಇರೋವಂಥ ಹುಡುಗ ಅಂತರ ವಯಸ್ಸಿನ ಅಂತರ ಜಾಸ್ತಿ ಆದರೆ ಆಂಟಿ ಮೇಲೆ ಅವನಿಗೆ ಪ್ರೀತಿ ಸೊ ಹಾಗಾಗಿ ಆಂಟಿ ಮೇಲೆ ಕ್ರಶ್ ಅವನಿಗೆ ಅದನ್ನು ಪ್ರೀತಿ ಅಂತ ಅವನು ಅನ್ಕೊಂಡ್ಬಿಟ್ಟಿರ್ತಾನೆ ಈಗ ನಮ್ಗಳಿಗೆ ಎಷ್ಟೋ ಉದಾಹರಣೆ ನಾವೇ ನೋಡಿದ್ದೀವಿ ಟೀಚರ್ಸ್ಗಳ ಮೇಲೆ ಕ್ರಶ್ ಆಗಿಬಿಡ್ತವೆ ಸ್ಟೂಡೆಂಟ್ಸ್ಗೆ ಸೊ ಹಾಗೆ ಏ ನಮ್ಮ ಸ್ಮಾರ್ಟ್ ಸರ್ ಬಂದರು ಅಂತಂದರೆ ನಾವೆಲ್ಲ ಇವತ್ತು ಕ್ಲಾಸ್ ಮಿಸ್ ಮಾಡೋಂಗಿಲ್ಲ ನಮ್ಮ ಸರ್ ಬರ್ತಾರೆ ಅಂತ ಸೊ ಹಂಗ

ಲಾಸ್ಟ್ ಎಸ್ ಲಾಸ್ಟ್ ಎಲ್ಲ ಎಲ್ಲವೂ ಇದೆ ಸೊ ಇಟ್ಸ್ ಅ ಮಿಕ್ಸ್ಚರ್ ಆಫ್ ಎವ್ರಿಥಿಂಗ್ ಸೊ ಒಂದು ಆ ಪುಸ್ತಕ ಇಟ್ಕೊಂಡ್ರೆ ನಿಮಗೆ ಯು ಲಿವ್ ಅನ್ ಫೈಂಡ್ ಪೊಲೀಸ್ ಲಾ ಇನ್ ಇನ್ ಇಂಟರ್ಫಿಯರಿಂಗ್ ಎಲ್ಲದು ಇಂಟರ್ಫಿಯರೆನ್ಸ್ ಆಫ್ ಇದೆ ಏನೋ ಅಪ್ಪ ಶುರು ಮಾಡಿದ್ದು ಹೌದು ಅಪ್ಪನ ಕಥೆಯೊಳಗೆ ಬಾನಿ ಹೋಗಿದ್ದು ಹೇಗೆ ಅದು ಕಷ್ಟ ಆಗಲಿಲ್ಲ ಒಂದು ಯಾಕಂದರೆ ಅಂದರೆ ಕಷ್ಟ ಆಯಿತು ಬಿಕಾಸ್ ಅವ್ರ ಬರವಣಿಗೆಗೆ ಮ್ಯಾಚ್ ಆಗಬೇಕು ಅಂತಂದರೆ ಇಟ್ ಐ ನಾನೇ ಅಂಬೆಗಲ್ಲಿ ಇಡ್ತಾ ಇರೋಂಥ ಒಂದು ಹುಡುಗಿ ಅಂತ ಹೇಳ್ಬೋದು ಅವರ ಮುಂದೆ ಸೊ ಹಾಗಾಗಿ ನಾನು ಕಷ್ಟಪಟ್ಟೆ ಬಟ್ ತುಂಬ ಇದೇ ಅಂದರೆ ಅವ್ರದ್ದು ಇನ್ನೂ ಹಲವಾರು ಅರ್ಧ ಬ ಅರ್ಧ ಬರೆದಿರೋ ಅಂತ ಇದಾವೆ ಬಟ್ ಅದರಲ್ಲಿ ಐ ಚೋಸ್ ಕುಶ್ವಂತ್ ಸಿಂಗ್ ಫಾರ್ ಎಕ್ಸಾಂಪಲ್ ತುಂಬ ಇದ್ದಾವೆ ನಾ ಟು ಟಾ ಟ್ರಾನ್ಸ್ಲೇಟ್ ಬಟ್ ನನಗೆ ಇದು ಇಟ್ಸ್ ಇಟ್ಸ್ ಬೇಸ್ಡ್ ಆನ್ ಸೈಕಾಲಜಿ ನಾನು ಟು ಸೈಕಾಲಜಿ ಓದಿದ್ರಿಂದ ಜೊತೆಗೆ ಲಾ ಬರುತ್ತೆ ಅಂದರೆ ಜರ್ನಲಿಸಮಲ್ಲಿ ವಿ ಸ್ಟಡಿ ಒನ್ ಪೋರ್ಷನ್ ಆಫ್ ಲಾ ಸೊ ಹಂಗಾಗಿ ಅದು ಹೆಲ್ಪ್ ಆಗುತ್ತೆ ನನಗೆ ಹೆಲ್ಪ್ ಆಯಿತು ಆ್ಯಂಡ್ ಸೈಕಾಲಜಿನಲ್ಲಿ ದೆರ್ ಆರ್ ಲಾಟ್ ಆಫ್ ಏನಂತ ಏನಂತೀರಾ ಮನೋರೋಗಗಳಿರ್ತಾವಲ್ಲ ಆ ಮನೋರೋಗಗಳಲ್ಲಿ ನಮಗೆ ಗೊತ್ತಿಲ್ಲದೆ ಇರೋವಂಥ ಒಂದು ಅಂತಂದರೆ ನನಗೂ ನಾನು ಓದುವಾಗ ಇದು ನನಗೂ ನಮ್ಗೆ ಯಾವ ಮ್ಯಾಡಮೂ ಹೇಳ್ಕೊಟ್ಟಿರಲಿಲ್ಲ ಬಟ್ ಎರಟೋಮೇನಿಯಾ ಅಂತ ನಾವು ಸ್ಕಿಸೋಫ್ರೀನಿಯಾ ಕೇಳಿದ್ದೀವಿ ಆ ಆಲ್ ದೋಸ್ ಥಿಂಗ್ಸ್ ವಿ ಹ್ಯಾವ್ ಸ್ಪ್ಲಿಟ್ ಪರ್ಸನಾಲಿಟೀಸ್ ಅಂತದೆಲ್ಲ ನಾವು ಕೇಳಿದ್ದೀವಿ ಬಟ್ ಎರಟೋಮೇನಿಯಾ ಅನ್ನೋದು ಇದು ಆ್ಯಕ್ಚುಲಿ ತುಂಬ ತುಂಬ ರೇರ್ ಪೀಪಲ್ಗೆ ಬರೋ ಅಂಥ ಒಂದು ಮನೋರೋಗ ಆ ರೋಗಕ್ಕೆ ಪರಿಹಾರವೇ ಇಲ್ಲ ಆ ಪರಿಹಾರ ಆಗಬೇಕು ಅಂತಂದರೆ ಆ ಪರ್ಸನ್ನ ನೀನು ಕೂಡ ಒಂದು ಗುಹೆ ಅಂದರೆ ಒಂದು ಐಸಲಮ್ ಅಂತಾರಲ್ಲ ಅಂದರೆ ಮೆಂಟಲ್ ಹಾಸ್ಪಿಟಲ್ ಅಲ್ಲಿ ಕೂಡ ಹಾಕಬೇಕೇ ಹೊರತು ಅಥವಾ ಆ ಮನುಷ್ಯ ಸಾಯ್ಬೇಕು ಅಲ್ಲಿವರೆಗೂ ಆ ಖಾಯಿಲೆ ಸಾಯಲ್ಲ ಸೊ ಇದು ಅದೊಂದು ಭಯಂಕರ ಭೀಕರವಾದ ಕೊಲೆ ಐ ಮೀನ್ ರೋಗ ಆ ರೋಗ ಏನೇನು ಬೇಕಾದ್ರೂ ಮಾಡ್ಸುತ್ತೆ ಆ ಮನುಷ್ಯನ ಮನುಷ್ಯನ್ಕಾಯಿಲಿ ಒಂದು ಕೊಲೆ ಕೂಡ ಮಾಡಿಸುತ್ತೆ ಆ ಮನುಷ್ಯನ ಮನುಷ್ಯನ್ಕಾಯಿಲಿ ಈ ನಾನು ಉದಾಹರಣೆ ಹೇಳಬೇಕು ಅಂದರೆ ತುಂಬ ಹತ್ತಿರವಾದ ಉದಾಹರಣೆ ಕಾದಂಬರಿನಲ್ಲೂ ಬರೆದಿದ್ದೀನಿ ಅದರಲ್ಲಿ ಉಪೇಂದ್ರ ಹೀರೋ ಆ್ಯಕ್ಟರ್ ಉಪೇಂದ್ರ ಅವ್ರ ಮನೆ ಮುಂದೆ ಪ್ರತಿದಿನ ಒಂದು ಹುಡುಗಿ ನಿಂತಿರ್ತಿತ್ತಂತೆ ಮರದ ಕೆಳಗಡೆ ಎಂಟು ಗಂಟೆ ಸುಮಾರು ಅಥವಾ ಏಳು ಗಂಟೆ ಸುಮಾರು ಉಪೇಂದ್ರವರು ಶೂಟಿಂಗಿಗೆ ಅಂತ ಕಾರ್ ತಗೊಂಡು ಅವರು ಹೊರಟ್ರೆ ಅವಳ ಭಾವನೆಯಲ್ಲಿ ಅವಳ ಪ್ರಕಾರ ಎರಟೊಮೇನಿಯ ಅಂದರೆ ಏನು ಅಂತ ನಾನು ಹೇಳ್ತಾ ಇದ್ದೀನಿ ಆ ಖಾಯಿಲೆ ಗುಣಗಳು ಅವಳ ಪ್ರಕಾರ ಉಪೇಂದ್ರ ಅವಳಿಗೋಸ್ಕರ ಎಂಟು ಗಂಟೆಗೆ ಆಚೆ ಬರೋದು ಅವಳಿಗೋಸ್ಕರ ಉಪೇಂದ್ರ ಶೂಟಿಂಗ್ ಹೋಗ್ತಾ ಇರೋದು ಅವಳಿಗೋಸ್ಕರ ಚಿತ್ರ ತೆಗಿತಾ ಇರೋದು ಅವಳು ನೋಡಲಿ ಅನ್ನೋದಕ್ಕೋಸ್ಕರ ಅವಳೊಬ್ಬಳಿಗೆ ತೋರ್ಸೋಕೆ ಆಗಲ್ವಲ್ಲ ಅನ್ನೋದಕ್ಕೋಸ್ಕರ ಏ ಪಿಕ್ಚರ್ನ ಬಿಡುಗಡೆ ಥಿಯೇಟರ್ಗಳಲ್ಲಿ ಮಾಡ್ತಾರೆ ಟಿಕೆಟ್ ಹಂಚ್ತಾರೆ ಆಗ ನಾನು ಹೋಗಿ ಇದನ್ನು ನೋಡಿ ನನ್ನನ್ನು ಮೆಚ್ಚಿಸೋಕ್ಕೋಸ್ಕರ ಹಿಂಗೆ ಮಾಡ್ತಿದ್ದಾರೆ ಆಮೇಲೆ ಎಲ್ಲೋ ಒಂದು ಕಡೆ ಒಂದು ಹಾರ್ಟಲ್ಲಿ ಧೂಳಲ್ಲಿ ಯಾವ ಕಾರ್ಗಳ ಮೇಲೆ ನಾವು ಎಷ್ಟೋ ಕಡೆ ನೋಡಿರ್ತೀವಿ ಹಾರ್ಟಲ್ಲಿ ಯು ಅಂತ ಬರೆದಿದ್ರೆ ನೋಡಿದ್ಯಾ ಉಪೇಂದ್ರ ನನಗೋಸ್ಕರ ಒಂದು ಹಾರ್ಟ್ ಬರೆದು ಅದರಲ್ಲಿ ಯು ಅಂತ ಬರೆದಿದ್ದಾರೆ ನಾನು ನೋಡ್ಲಿ ಅಂತಾನೆ ಸೊ ಹೀ ಈಸ್ ಇನ್ ಲವ್ ವಿತ್ ಮೀ ಅಂತ ಅಂದ್ರೆ ನಮ್ಮ ಆ ಇಲ್ಯೂಷನ್ ಅಲ್ಲೇ ಬದುಕ್ ಬಿಡ್ತಾರೆ ಆ ಮನುಷ್ಯ ದಕ್ಕವರೆಗೂ ಅವ್ರಿಗೆ ಆಗೋದಿಲ್ಲ ಅದು ನೀನ್ ಫ್ಯಾಂಟಸಿಲ್ ಬದುಕ್ತಿದ್ಯಾ ಅಂತ ಒಂದು ಮನೋರೋಗಿ ಗೆ ಗುಣಪಡಿಸುವಂತ ಒಂದು ವೈದ್ಯ ಹೇಳಿದಾಗ ಅವ್ರಿಗೆ ಅದು ಅರ್ಥ ಆಗೋದಿಲ್ಲ ಸೊ ಹಂಗಾದ್ರೆ ಆ ಮನುಷ್ಯ ನಂಗೆ ಸಿಗೋದಿಲ್ವಾ ಅಂತ ಅನ್ನೋದು ಮನದಟ್ಟು ಮಾಡಿಕೊಟ್ರೆ ಕೊನೆಗೆ ಆ ಮನುಷ್ಯ ಸಾಯ್ಬೇಕು ಅದು ಇನ್ನೊಬ್ರ ಮೇಲೆ ಹೋಗುತ್ತೆ ಆಕರ್ಷಣೆ ಇನ್ನೊಬ್ಬರ ಮೇಲೆ ಹೋಗುತ್ತೆ ರೋಗ ಸಾಯಲ್ಲ ಮನುಷ್ಯನ್ ಬೇಕಾದ್ರೆ ಸಾಯಿಸ್ತಾರೆ ನನಗ್ ನೀ ಸಿಗಲ್ಲ ಅಂದ್ಮೇಲೆ ಸೊ ಸೊ ದಟ್ ರೋಗ ಸತ್ತೋಗು ನಾನು ನಾನು ಮೇಲೆ ಆ ರೋಗನ ಮಾಡ್ಕೋತೀನಿ ಅದ್ರ ಆ ಬೇಸ್ ಮೇಲೆ ಈ ಕಥೆ ಇರೋದ್ರಿಂದ ಇಟ್ ಇಸ್ ವೆರಿ ಥ್ರಿಲ್ಲಿಂಗ್ ಅಂತ ನಾ ಹೇಳ್ತೀನಿ ಎಷ್ಟೋ ಜನ ಯುವ ಬರಹಗಾರಿಗೆ ಉಪಯೋಗ ಆಗಲಿ ಒಳ್ಳೆ ಬರಹಗಾರ್ತಿ ಆಗುವುದು ಹೇಗೆ ಐ ತಿಂಕ್ ಅದೇ ನಾವು ಓದಷ್ಟು ನಮ್ಮ ಆಲೋಚನೆಗಳಾಗ್ಬೋದು ನಮ್ಮ ಒಂದು ಏನಂತೀವಿ ಥಿಂಕಿಂಗ್ ಪ್ರಾಸೆಸ್ಸು ಒಂದಿಷ್ಟೇ ಇಷ್ಟಕ್ಕೆ ಒಂದು ಕಟ್ಟುನಿಟ್ಟಾಗಿ ನಿಂತುಬಿಟ್ಟಿರುತ್ತೆ ನಾವು ಇ ಇಷ್ಟಕ್ಕೆ ನಮ್ಮ ಇವಾಗ ನಾವು ಬೆಳಗ್ಗೆ ಎದ್ದೇಳ್ತೀವಿ ಆರು ಗಂಟೆಗೆ ಎದ್ದೇಳ್ತೀವಿ ಏಳು ಗಂಟೆಗೆ ನಾವು ಕಾಲೇಜ್ ಹೋಗಬೇಕು ಅಂತ ಹೊರಡ್ತೀವಿ ಅದೇ ಥರ ರೊಟೀನಾಗಿ ಬದುಕೋ ಬದಲು ಒಂದು ಏನು ಅದ್ರ ಅದ್ರ ಜೊತೆಗೆ ಒಂದಿಷ್ಟು ಪುಸ್ತಕಗಳನ್ನು ಅಪಾರ್ಟ್ ಫ್ರಮ್ ಸಿಲೆಬಸ್ ಔಟ್ ಆಫ್ ಸಿಲೆಬಸ್ನ ಸಾಹಿತಿಗಳನ್ನ ಓದೋ ಅಂಥದ್ದು ಅಥವಾ ಎನಿ ಅದರ್ ಲ್ಯಾಂಗ್ವೇಜಸ್ ನಲ್ಲಿರುವಂಥ ಲಿಟ್ರೇಚರ್ಸ್ ಓದೋ ಅಂಥದ್ರಲ್ಲಿ ಐ ಥಿಂಕ್ ನಮ್ಮ ಬೆಳೀನು ಥಿಂಕಿಂಗ್ ವಿಸ್ತಾರ ಆಗ್ತಾ ಹೋಗುತ್ತೆ ನಮ್ಮ ಆಲೋಚನೆಗಳು ಕೂಡ ವಿಸ್ತಾರ ಆಗ್ತಾ ಹೋಗುತ್ತೆ ಸಬ್ಜೆಕ್ಟ್ಗಳು ಟಾಪಿಕ್ಸ್ಗಳು ಪರಿಚಯ ಆಗ್ತಾ ಹೋಗುತ್ತೆ ಆವಾಗ ನಿಮಗೂ ಬರೆಯೋದಕ್ಕೆ ಒಂದು ಪ್ರೇರಣೆ ಆಗ್ತಾ ಹೋಗುತ್ತೆ ಅಂತ ಹೇಳ್ತೀನಿ ಆಗಲೇ ಅಜಿತ್ ಹೇಳ್ದಂಗೆ ಈಗ ಯಾರು ಮೆಂಟರ್ ಆಗೋ ಇದರಲ್ಲೂ ಇಲ್ಲ ಹೇಳ್ಕೊಡೋ ಅಂಥ ಗುರುಗಳಾಗೋ ಪೇಶನ್ಸು ಯಾರಿಗೂ ಇಲ್ಲ ಅಂತ ಸೊ ಎಲ್ಲರಿಗೂ ಅವರವರೇ ಬಾಸು ಸೊ ಹಾಗಾಗಿ ನಾವು ನಾವೇ ನಮಗೆ ಬಾಸ್ ಆಗಬೇಕು ಅಂತಂದರೆ ಐ ತಿಂಕ್ ನಾವು ಪ್ರಬುದ್ಧವಾಗಿ ಓದಕ್ಕೆ ಇನ್ನು ಓದಿ ಓದಿನೇ ನಾವು ಕಲಿಬೇಕು ಅಂತ ನನ್ನ ಥ್ಯಾಂಕ್ ಯು ಎನಿಥಿಂಗ್ ಟು ಸೇ ಲಾಸ್ಟ್ ವರ್ಡ್ ನೋ ಐ ಥ್ಯಾಂಕ್ ಎವ್ರಿಬಡಿ ಇಷ್ಟೊತ್ತಿಗೂ ಇಷ್ಟು ಪೇಷನ್ಸ್ ಆಗಿ ಕೂತಿದ್ರಿ ನನ್ನ ಪತ್ರಿಕೆ ನನ್ನ ಇದಕ್ಕೆ ಪುಸ್ತಕಕ್ಕೆ ಎಲ್ಲ ಹರಿಸಿದಿರಿ ಹಾರೈಸಿದಿರಿ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು ಧನ್ಯವಾದಗಳು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ